Hello friends, welcome to SmileTalk Paramedical channel. P U C ಮೇಲೆ B S C nursing ಮತ್ತು ಅಲೈಡ್ ಹೆಲ್ತ್ ಸೈನ್ಸ್ ಅಂದರೆ B S C O T dialysis D M B S C M L T ಈ ಥರ ಕೋರ್ಸ್ಗಳನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಸಿ ಇ ಟಿ ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಈಗ ಒಂದು ಪ್ರೊಸೀಜರ್ ಬಂದಿರೋದು ಏನಂದರೆ, ಈಗಾಗಲೇ R D number mismatch ಆಗ್ತಿರೋದು, ನೇಮ್ ಮಿಸ್ಮ್ಯಾಚ್ ಆಗಿರೋದು, ಸ್ಯಾಟ್ಸ್ ಇದೆಲ್ಲ ಪ್ರಾಬ್ಲಮ್ ಈಗ ಆಗಿರೋದ್ರಿಂದ ಅಂಥ ವಿದ್ಯಾರ್ಥಿಗಳಿಗೆ ಒಂದು ಲಿಸ್ಟನ್ನು ಬಿಡ್ತೀವಿ ಅಂತ ಹೇಳಿದರು. ಹಿಂದಿನ ಒಂದು ಆದೇಶದಲ್ಲಿ, ಇಪ್ಪತ್ತನೇ ತಾರೀಕಿನ ಆದೇಶದಲ್ಲಿ ಹೇಳಿದರು, ನಾವೊಂದು ಲಿಸ್ಟನ್ನು ಬಿಡ್ತೀವಿ, ಆರ್ ಡಿ ನಂಬರ್ ಮಿಸ್ಮ್ಯಾಚ್ ಇದ್ದರೆ ಹೆಸರುಗಳನ್ನು ಬಿಡ್ತೀವಿ, ಅದನ್ನು ತಿದ್ದುಪಡಿ ಮಾಡ್ಕೋಬೇಕು ಅಂತ ಆವಾಗಲೇ ಅವರು ಹೇಳಿದರು. ಸೊ ಅದನ್ನು ಇವಾಗ ಬಿಟ್ಟಿದ್ದಾರೆ ಆಫೀಷಿಯಲ್ ವೆಬ್ಸೈಟಲ್ಲಿ. ಇಲ್ಲಿ ನೋಡ್ಬೋದು, ಬೇರೆ ಬೇರೆ ಪಿ ಡಿ ಎಫ್ ಇದ್ದಾವೆ. ಆರ್ ಡಿ ನಂಬರ್ ಹೊಂದಾಣಿಕೆಯಾಗದ ಅದರ ಪ್ರಕಟಣೆ ಬೇರೆ ಇದೆ. ಆಮೇಲೆ ಪ್ರವರ್ಗ ಆರ್ ಡಿ ನಂಬರ್ ಹೊಂದಿಕೆಯಾಗದ ಅದು ಕೂಡ ಬೇರೆ ಇದೆ. ಆದಾಯ ಆರ್ ಡಿ ನಂಬರ್ ಹೊಂದಿ ಹೊಂದಿಕೆಯಾಗದೇ ಇರೋದು, N C L C R D number ಹೊಂದಿಕೆ, ಆಮೇಲೆ R M R D number, ಕಲ್ಯಾಣ ಕರ್ನಾಟಕದ್ದು ಆರ್ ಡಿ ನಂಬರ್ ಪ ಹೊಂದಿಕೆ, ಅಂದರೆ ಇವೆಲ್ಲ ಹೊಂದಾಣಿಕೆಯಾಗದೇ ಇರುವಂಥ ಆರ್ ಡಿ ನಂಬರ್ ಪಟ್ಟಿಗಳು. ಸೊ ಈ ಒಂದು ಆರ್ ಡಿ ನಂಬರ್ಗಳನ್ನು ನೀವು ನೋಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಡೌನ್ಲೋಡ್ ಮಾಡ್ಕೋಬೇಕು. ಸೊ ಇವುಗಳಲ್ಲಿ ಈ ಒಂದು ಲಿಸ್ಟ್ ಒಳಗಡೆ ನಿಮ್ಮ ಒಂದು ಹೆಸರು, ಅಂದರೆ ಯಾರ ಒಂದು ಆರ್ ಡಿ ನಂಬರ್ ಮಿಸ್ಮ್ಯಾಚ್ ಆಗಿಲ್ಲಲ್ಲ, ಸೊ ಅಂಥ ವಿದ್ಯಾರ್ಥಿಗಳ ಒಂದು ಹೆಸರುಗಳಿದ್ದಾವೆ. ಇವು ಹೆಸರು ಇದ್ದಂಥ ವಿದ್ಯಾರ್ಥಿಗಳು ಏನು ಮಾಡ್ಕೋಬೇಕು ಅಂತಂದರೆ ತಮ್ಮ ಒಂದು ಆರ್ ಡಿ ನಂಬರ್ದಲ್ಲಿರುವಂಥ ಹೆಸರುಗಳನ್ನು ತಿದ್ದುಪಡಿ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೂ ಕೂಡ ಒಂದು ಡೇಟನ್ನು ಕೊಂಡು ಎಲ್ಲ ಪ್ರಮಾಣ ಪತ್ರಗಳ ತಿದ್ದುಪಡಿ ಮಾಡಿಕೊಳ್ಳಲು ಅಪ್ಲೋಡ್ ಮಾಡಲು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕೆ ಇ ವೆಬ್ಸೈಟ್ನಲ್ಲಿ ಇಂಟರ್ಫೇಸನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ ಒಂದನೇ ತಾರೀಕು ತನಕ ಕಾಲಾವಕಾಶ ಇದೆ. ಅದರೊಳಗಡೆ ನೀವೇನು ಮಾಡಬೇಕು, ಈ ಒಂದು ಯಾರ್ದು ಲಿಸ್ಟಲ್ಲಿ ಹೆಸರು ಬಂದಿದೆ ಅಂಥ ಅಭ್ಯರ್ಥಿಗಳು ಕನ್ಫರ್ಮ್ ಆಗಿ ನೋಡಿಕೊಂಡು ತಮ್ಮ ಏನು ತಿದ್ದುಪಡಿ ಮಾಡ್ಕೋಬೇಕಾಗಿದೆ ಹೆಸರನ್ನು, ಅದನ್ನು ತಿದ್ದುಪಡಿ ಮಾಡಿಕೊಂಡು ರೆಡಿ ಇಟ್ಕೋಬೇಕು. ಮತ್ತು ಒಂದನೇ ತಾರೀಕಿನಿಂದ ಹದಿನೈದು ತಾರೀಕು ತನಕ ಕಾಲಾವಕಾಶ ಕೊಡ್ತಾರೆ. ಅವಾಗ ನೀವು ಅದನ್ನು ಮತ್ತೆ ಅಪ್ಡೇಟ್ ಮಾಡಬೇಕಾಗತ್ತೆ.